ಹಾಯ್ ಫ್ರೆಂಡ್ಸ್, ಇವತ್ತು ನಾನು boti gojju ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ನಾನು ಒಂದೆರಡು boti ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದು ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೊಬೇಕು, ಇಲ್ಲಾಂದರೆ ಸ್ಮೆಲ್ ಇರುತ್ತೆ. ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಧನಿಯಾದ ಪುಡಿ ಒಂದು ಸ್ವಲ್ಪ, ಹಚ್ಕಾರದ ಪುಡಿ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ಒಂದು ದೊಡ್ಡ ಗಾತ್ರದ್ದು, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಶುಂಠಿ ಸ್ವಲ್ಪ, ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಬೇಕು, ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು, ಕಾಯಿ, ಹುರ್ಗಡ್ಲೆ, ಟೊಮೊಟೊ, ಚಕ್ಕೆ ಲವಂಗ ಇಷ್ಟು ಬೇಕು. ಇದನ್ನೆಲ್ಲ ನಾವು ರುಬ್ಕೊಬೇಕು. ಅದಕ್ಕೂ ಮುಂಚೆ ನಾವು ಇದನ್ನು ಫಸ್ಟು ಬೇಯಿಸ್ಕೊಬೇಕು. ಇದು ನೀರೇನು ಹಾಕದೆ ಹಾಗೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಅರ್ಧ ಬೆಂದ ಮೇಲೆ ನಾವು ಈ ಮಸಾಲೆ ಎಲ್ಲ ಹಾಕಬೇಕಾಗುತ್ತೆ. ಇದೇ ಬೇಯಿಸೋಕೆ ಇಡ್ತೀನಿ. ಈಗ ನಾನು ಬೇಯಕ್ಕೆ ಇಟ್ಟಿದ್ದೀನಿ ಇದನ್ನು. ನೀರೇನು ಹಾಕಬೇಡಿ, ಯಾಕಂದರೆ ಇದು ತುಂಬ ನೀರು ಬಿಟ್ಕೊಳುತ್ತೆ. boti ಗೊಜ್ಜಲ್ವಾ, ಅದು ಗೊಜ್ಜು ಗೊಜ್ಜು ಥರ ಇರಬೇಕು. ನೀರು ಹಾಕ್ಬಿಟ್ರೆ ಅದು ಸಾಂಬಾರು ಥರ ಹಾಕ್ಬಿಡುತ್ತೆ. ಈಗ ಸ್ವಲ್ಪ ಉಪ್ಪು ಹಾಕೋಣ ಅದ್ರ ಜೊತೆಗೆ. ನೋಡಿ, ಒಂದು ಸ್ವಲ್ಪ ಹಾಕೋತೀನಿ, ಆಮೇಲೆ ಬೇಕಾದರೆ ನೋಡ್ಕೊಂಡು ಹಾಕೋಣ. ಮಿಕ್ಸ್ ಮಾಡಿ ಅದು ಪ್ಲೇಟ್ ಮುಚ್ಚಿಡೋಣ, ಅದಷ್ಟು ಬೇಯ್ತಾ ಇರಲಿ. ಒಂದು ಅರ್ಧ ಬೆಂದಮೇಲೆ ಮಸಾಲೆ ನಾನು ಹೇಳಿದ್ನಲ್ಲ ಅದೆಲ್ಲ ರುಬ್ಕೊಂಬಂದು ಆಮೇಲೆ ಹಾಕೋಣ. ಮುಚ್ಚೋಣ ಈಗ ಇದನ್ನು. ಫ್ರೆಂಡ್ಸ್, ನಾನು boti ಗೊಜ್ಜಿಗೆ ಕಾಂಬಿನೇಷನ್ ಆಗಿ ಇಡ್ಲಿ ಮಾಡ್ತಾಯಿದ್ದೀನಿ. ಅದು ಸ್ಪೆಷಲಾಗಿ ಕಪ್ ಇಡ್ಲಿ. ಈ ಥರ ಒಂದು ನಿಮ್ಮ ಮನೇಲಿ ಗ್ಲಾಸಸ್ ತೊಗೊಂಡು ಇದರಲ್ಲಿ ಹಾಕಿ ಮಾಡೋಣ. ಕಪ್ ಇಡ್ಲಿ ಅಂತಂದರೆ ಇದಕ್ಕೆ ಮಕ್ಕಳ ಇವಾಗ ಒಂದು ಇಡ್ಲಿ ತಿನ್ನೋರು 2-3 ತಿಂತಾರೆ ಇದ್ದಾರೆ. ಈ ಥರ ಸ್ಪೆಷಲಾಗಿ ಮಾಡ್ಕೊಡೋ ಏನೋ ಡಿಸೈನ್ ಇದೆ ಅಂತ ಅಂದ್ಬಿಟ್ಟು ಈಗ ನಾನು ಕಪ್ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಕಪ್ ಇಡ್ಲಿಗೆ ನಾನು ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೀನಿ ಇದನ್ನು. ಇದು ಇಡ್ಲಿದು ನೋಡಿ, ಈ ಹದಕ್ಕೆ ರುಬ್ಬಿಟ್ಕೊಬೇಕು. ಸರಿ, ಇಡ್ಲಿದು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಇಡ್ಲಿ ಕುಕ್ಕರ್ ಥರ ಇದು. ನೋಡಿ, ನೀರು ಹಾಕಿಟ್ಕೊಂಡಿದ್ದೀನಿ. ಮೊದಲಿಗೆ ನಾವು ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಸವರೋಣ ನೀಟಾಗಿ ಸುತ್ತಲೂ. ನೋಡಿ, ಈ ಥರ ಗ್ಲಾಸ್ಗೆ ಎಲ್ಲದಕ್ಕೂ ನೋಡಿ ಈ ಥರ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಇಡ್ಲಿ ಹಿಟ್ಟನ್ನ ಒಂದು ಇದು ಫುಲ್ ಹಾಕಬಾರ್ದು, ಒಂದು ಅರ್ಧ ಹಾಕ್ಕೊಳ್ಳೋಣ. ಅರ್ಧದಿಂದ ಅಥವಾ ನೋಡಿ ಸಾಕು, ಇಷ್ಟು ಇಷ್ಟು ಹಾಕೊಳ್ಳೋಣ. ಹಾಕಿ ನೀಟಾಗಿ ಹಿಂಗೆ ಇಟ್ಕೊಳ್ಳೋಣ. ನೀರು ನೋಡಿ, ನಾವು ಒಂದು ಗ್ಲಾಸ್ಗೆ ಒಂದು ಮುಕ್ಕ ನೋಡಿ ಈ ಥರ ಇಷ್ಟು ಇಷ್ಟು ಬರಬೇಕು ನೀರಷ್ಟೇ. ಗ್ಲಾಸ್ ಇಟ್ಟಾಗ ಒಂದಿಷ್ಟು ಬರಬೇಕು, ತುಂಬ ಆಗ್ಬಿಟ್ರೆ ನೀರೆಲ್ಲ ಹಾರ್ಬಿಡುತ್ತೆ. ಅದಕ್ಕೆ ನೋಡಿ ಹಿಂಗೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಇಡ್ಲಿ ಉಬ್ಬುತ್ತಲ್ವ, ಹಂಗಾಗಿ ಸ್ವಲ್ಪ ಮುಕ್ಕಾಲು ಅಥವಾ ಅರ್ಧ ಹಾಕೊಳ್ಳೋಣ. ನೋಡಿ, ಈ ಥರ ಇಟ್ಬಿಟ್ಟು ಒಂದು ಇದನ್ನು ಒಂದು 12ರಿಂದ ಒಂದು 15 ನಿಮಿಷ ಇದನ್ನು ಬೇಯಿಸ್ಬೇಕು. ಈಗ ನಾನು ಬೇಯಿಸೋಕೆ ಇಡ್ತೀನಿ, ಇದು ಕ್ಲೋಸ್ ಮಾಡ್ತೀನಿ ಕ್ಯಾಪ್ನ. ಒಂದು 12ರಿಂದ 15 ನಿಮಿಷ ಸಾಕು, ಬೇಯುತ್ತೆ ಇದು. 15 ನಿಮಿಷ ಆಗಿದೆ, ನೋಡೋಣ. ಇದು ಆಗಿದೆ, ಇದು ತೆಗಿಯೋಣ ಇದನ್ನು.
ಒಂದು ಅರ್ಧ ಸೆಕೆಂಡ್ ಬಿಡೋಣ, ಇದು ತುಂಬ ಬಿಸಿ ಇರುತ್ತೆ. ಒಂದು ಅರ್ಧ ಸೆಕೆಂಡ್ ಆದಮೇಲೆ ತೆಗಿಯೋಣ. ನಾನು ತೆಗಿಯೋದು ಹೇಳ್ಕೊಡ್ತೀನಿ. ಈಗ ಒಂದು ಸ್ಪೂನ್ ತೊಗೊಳ್ಳಿ, ನೋಡಿ ನೀಟಾಗಿ ಹಿಂಗಂದರೆ ಬಂದ್ಬಿಡುತ್ತೆ. ನೋಡಿ ನೋಡಿ ಎಷ್ಟು ನೀಟಾಗಿ ಬರ್ತದೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಮನೇಲಿ ಮಾಡಿಕೊಡಿ, ತುಂಬ ಈಸಿ. ಒಂದು ಅರ್ಧ ಬೆಂದಿದೆ, ಈಗ ಹಾಕೋಣ. ಕೊನೆಯಲ್ಲಿ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಮಸಾಲೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಬೇಕು. ಒಂದು ಅರ್ಧ ಬೆಂದಿದೆ, ಇನ್ನೂ ಒಂದು ಅರ್ಧ ಬೇಯಬೇಕು. ಉಪ್ಪು ಹಾಕ್ಲೇನೆ ಹಾಕಿದ್ದೀನಿ ನಾನು ಉಪ್ಪನ್ನ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಬೇಯಲಿ ಇದು. ಪ್ಲೇಟ್ ಮುಚ್ಚೋಣ. ಈಗ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ ನಾವು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಯಾಕಂದರೆ ಎಣ್ಣೆ ಕಡಿಮೆ ಹಾಕೋಣ, boti gojjಲ್ಲಿ ತುಂಬ ಎಣ್ಣೆ ಇರುತ್ತೆ. ಆಗಿದೆ ಇದು, ತೆಗಿಯೋಣ. ಒಗ್ಗರಣೆ ಹಾಕೋಣ ಇದಕ್ಕೆ. ನಾವು ಸ್ಟಾರ್ಟಿಂಗ್ಗೆ ಒಗ್ಗರಣೆ ಹಾಕ್ಬಿಟ್ಟು ಇದನ್ನ ಹಾಕಿಡ್ಬೋದು, ಇಲ್ಲ ಅಂತಂದರೆ ಹೆಂಗಾದರೂ ಮಾಡ್ಬೋದು. ಬೇಯ್ತಾ ಇರಲಿ, ನಾನು ಸ್ವಲ್ಪ ಒಂದು 10 ನಿಮಿಷ ಸಾಕು. ಆಗಿದೆ ಇದು boti gojju. ನೋಡಿ, ಆರಿದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ ನೋಡಿ. boti gojju ರೆಡಿಯಾಗಿದೆ. ಇದು ಇಡ್ಲಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಇರೋದಕ್ಕೆ ಮಕ್ಕಳು ಒಂದು ತಿನ್ನೋರು 2-3 ತಿಂತಾರೆ ಮಕ್ಕಳು. ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಬೋಟಿಗೆ ಕಾಂಬಿನೇಷನ್ ಇಡ್ಲಿ.